ಅಮ್ಮನ ಮಡಿಲಿನ ನಂತರ ಮಗುವನ್ನ ಬೆಚ್ಚಗಿಡುವ ತಾಣ ಅಂದ್ರೆ ಅದು ತೊಟ್ಟಿಲು. ಹೀಗಾಗಿಯೇ ನಮ್ಮ ಹಿರಿಯರು ತೊಟ್ಟಿಲನ್ನ ಜಡ ವಸ್ತುವಿನಂತೆ ಕಾಣದೆ ಅದರೊಂದಿಗೆ ಭಾವನಾತ್ಮಕವಾಗಿ ಬೆಸೆದುಕೊಂಡಿದ್ದಾರೆ. ಧಾರವಾಡ ಜಿಲ್ಲೆಯ ಕಲಘಟಗಿಯಲ್ಲಿ ತಯಾರಾಗುವ ಬಣ್ಣದ ತೊಟ್ಟಿಲುಗಳಿಗೆ ವಿಶೇಷ ಬೇಡಿಕೆ ಇದೆ. ದೇಶಿ ಸಂಸ್ಕೃತಿ ಸಾರುವ ಹಾಗೂ ಪಾರಂಪರಿಕ ಹೆಮ್ಮೆಯ ಪ್ರತೀಕವಾಗಿರುವ ಕಲಘಟಗಿ ತೊಟ್ಟಿಲಿಗೆ ಸುಮಾರು ನಾಲ್ಕುನೂರು ವರ್ಷಗಳ ಇತಿಹಾಸ ಇದೆ ಎಂದು ಹೇಳಲಾಗ್ತದೆ. ಈ ಮೊದಲು ಕಲಘಟಗಿ ಪಟ್ಟಣದಲ್ಲಿ ನೂರಾರು ಕುಟುಂಬಗಳು ತೊಟ್ಟಿಲು ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದವು. ಆದರೆ ಈಗ ಬೆರಳೆಣಿಕೆಯ ಕುಟುಂಬಗಳು ಮಾತ್ರ ತೊಟ್ಟಿಲು ತಯಾರಿಸುತ್ತಿವೆ. ಪಟ್ಟಣದ ಬಡಿಗೇರ ಮತ್ತು ಸಾಹುಕಾರ ಕುಟುಂಬಗಳು ಕಳೆದ ಐದಾರು ತಲೆಮಾರುಗಳಿಂದ ತೊಟ್ಟಿಲುಗಳನ್ನು ತಯಾರಿಸಿಕೊಂಡು ಬರುತ್ತಿವೆ. ಕಲಘಟಗಿ ತೊಟ್ಟಿಲಿನ ವಿಶೇಷತೆ ಅಂದರೆ ಅದರ ಮೇಲೆ ಬಿಡಿಸಲಾಗುವ ವರ್ಣರಂಜಿತ ಚಿತ್ರಗಳು. ತೊಟ್ಟಿಲುಗಳ ಮೇಲೆ ಚಿತ್ರ ಬಿಡಿಸಲು ನೈಸರ್ಗಿಕ ಬಣ್ಣಗಳನ್ನು ಮಾತ್ರ ಬಳಕೆ ಮಾಡಲಾಗುತ್ತೆ. ಹೀಗಾಗಿ ಮಗುವಿಗೆ ಅಲರ್ಜಿ ಅಂತ ಯಾವುದೇ ಕಿರಿಕಿರಿ ಇರೋದಿಲ್ಲ. ಈ ತೊಟ್ಟಿಲು ತಯಾರಿಸಲು ತೇಗದ ಕಟ್ಟಿಗೆಯೇ ಬೇಕು. ಉಳಿದ ಕಟ್ಟಿಗೆಯಿಂದಾದರೆ ತೊಟ್ಟಿಲು ಬಹಳ ಕಾಲ ಬಾಳಿಕೆ ಬರುವುದಿಲ್ಲ. ಜೊತೆಗೆ ಕಟ್ಟಿಗೆ ಸೀಳಿ ಬೆಂಡಾಗಿ ತೊಟ್ಟಿಲಿನ ಅಂದ ಹಾಳಾಗುವ ಸಾಧ್ಯತೆ ಇದೆ. ಈ ತೊಟ್ಟಿಲುಗಳು ನೂರ ಐವತ್ತರಿಂದ ಎರಡ್ನೂರು ವರ್ಷಗಳವರೆಗೂ ಬಾಳಿಕೆ ಬರುತ್ತವೆ ಎಂದು ಹೇಳಲಾಗುತ್ತದೆ. ಮೊಮ್ಮಗ, ಅಪ್ಪ, ಅಜ್ಜ ಎಲ್ಲರೂ ಒಂದೇ ತೊಟ್ಟಿಲು ಬಳಸಿದವರು ಇದ್ದಾರೆ. ತೊಟ್ಟಿಲುಗಳ ದರ ಒಂದು ಲಕ್ಷ ರೂಪಾಯಿವರೆಗೂ ಇದ್ದು, ಗ್ರಾಹಕರ ಆಸಕ್ತಿ, ತೊಟ್ಟಿಲಿನ ಗಾತ್ರ, ಅರಗಿನ ಬಣ್ಣದ ರಚನೆ ಇವುಗಳ ಮೇಲೆ ದರ ನಿಗದಿಯಾಗುತ್ತದೆ. ಸ್ಟ್ಯಾಂಡ್ ಸೇರಿ ಒಂದು ತೊಟ್ಟಿಲು ತಯಾರಿಸಲು ಕನಿಷ್ಠ ಎರಡು ತಿಂಗಳು ಸಮಯ ತೆಗೆದುಕೊಳ್ಳುತ್ತದೆ. ನೈಸರ್ಗಿಕ ಬಣ್ಣಗಳನ್ನು ಅರಗಿನಲ್ಲಿ ತಯಾರಿಸಿ ತೊಟ್ಟಿಲಿಗೆ ಬಣ್ಣ ಬಳಿಯಲಾಗುತ್ತದೆ.
ತೊಟ್ಟಿಲು ತಯಾರಾದ ಮೇಲೆ ಗ್ರಾಹಕರ ಮನೋಭಿಲಾಷೆಗೆ ತಕ್ಕಂತೆ ಅದರ ಮೇಲೆ ಚಿತ್ರಗಳನ್ನು ಬಿಡಿಸಲಾಗುತ್ತದೆ. ತೊಟ್ಟಿಲುಗಳ ನಾಲ್ಕೂ ಬದಿಗಳಲ್ಲಿ ಕೃಷ್ಣನ ಬಾಲಲೀಲೆ, ಶ್ರೀರಾಮನ ಪಟ್ಟಾಭಿಷೇಕ, ಲವಕುಶರ ಕಥೆ, ಮಹಾಭಾರತ ರಾಮಾಯಣದ ಪ್ರಸಂಗಗಳು, ಮೆಕ್ಕಾ ಮದೀನಾ, ಯೇಸುವಿನ ಬಾಲಲೀಲೆ ಹೀಗೆ ಹಲವು ಕಥೆಗಳನ್ನು ಸಾರುವ ಚಿತ್ತಾರಗಳನ್ನು ಬಿಡಿಸಲಾಗುತ್ತದೆ. ತೊಟ್ಟಿಲಿನ ಮೇಲೆ ಬಿಡಿಸಿರುವ ಬಳ್ಳಿಗಳು, ಕಮಾನುಗಳು ತೊಟ್ಟಿಲಿನ ಸೊಬಗನ್ನ ಹೆಚ್ಚಿಸುತ್ತವೆ.
ನಮ್ಮ ತಾತ, ನಮ್ಮ ಅಜ್ಜ ಮತ್ತು ನಮ್ಮ ಅಪ್ಪಾರು, ನಾವು ಅಂದ್ರೆ ಈಗ ನಮ್ಮ ಮಗ ನಾಲ್ಕು ನಾಲ್ಕನೇ ತಲೆಮಾರಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ರೀ. ಇದು ಏನ್ರಿಪ್ಪ ಅಂದ್ರೆ ಬ- ವಿಶೇಷತೆ ಏನಂತಂದ್ರೆ ಇದಕ್ಕೆ ಹಾಕುವಂಥ ಮರ ಏನಿದಲ್ಲ, ಪ್ಯೂರ್ ಸಾಗವಾನಿ ಅಥವಾ ಟೀಕ್ ವುಡ್ ರೆಡಿ ಮಾಡ್ತೀವಿ ರೀ. ಅದಕ್ಕೆ ಹಾಕುವಂಥ ಬಣ್ಣಗಳು ಏನದಾವಲ್ಲ ರೀ, ಎಲ್ಲ ನ್ಯಾಚುರಲ್ ಇರ್ತಾವೆ. ಮತ್ತು ಅಂಟು, ರಾಳ, ಮೀನು ಸೆರಸು ಇಂಥವೆಲ್ಲ ಗಿಡಮೂಲಿಕೆಗಳನ್ನು ಹಾಕಿ ರೆಡಿ ಮಾಡ್ತೇವೆ ನ್ಯಾಚುರಲ್ ಆಗಿ. ಮತ್ತು ಎಲ್ಲ ಮನೆಯಲ್ಲೇ ಮಾಡೋದ್ರಿಂದ ಅದನ್ನು ಸ್ವಲ್ಪ ಹೆಚ್ಚು ಬಾಳಿಕೆ ಬರ್ತದೆ ನಮ್ಮದು ಮೊದಲಿಂದ ಅನುಭವ ರೀ. ಅದರಿಂದ ಮಾಡ್ಕೊಂಡ್ ಮಾಡ್ತೇವೆ. ಮತ್ತು ಇದಕ್ಕೆ ಹಾಕುವಂಥ ಚಿತ್ರಗಳೇನದಾವಲ್ಲ, ಚಿತ್ರಗಳೇನೇ ಅವಕ್ಕೆ ಬಾಲ್ಯವರ ಕೃಷ್ಣನ ಬಾಲಲೀಲೆಗಳು, ಆಮೇಲೆ ದಶಾವತಾರಗಳು, ಮಹಾಭಾರತ ಅವು ಹಾಕೋದ್ರಿಂದ ಮಗು ಒಂದು ಧಾರ್ಮಿಕ ಸಂಸ್ಕೃತಿ ಬೆಳೀಲಿ, ಮಗು ಒಳ್ಳೆಯ ಒಂದು ಸಂಸ್ಕಾರ ಬರಲಿ ಅನ್ನೋ ಉದ್ದೇಶದಿಂದ ಇದು ಮಾಡ್ತೀವಿ. ಇದನ್ನು ಮಾಡ್ತಾ ಬಂದ್ರೆ ಮೊದಲಿನ ಪದ್ಧತಿ ಮಾಡಕ್ ಬಂದಿರ್ತಾರೆ ರೀ. ಅದೇ ರೀತಿಯಾಗಿ ನಮ್ಮ ಮುಂದೆ ನಾವು ನಮ್ಮ ಮಕ್ಕಳು ಮುಂದುವರ್ಕೊಂಡು ಹೊಂಟೇವ್ರಿ. ಇವು ಇವಾಗ ಏನ್ರಿಪ್ಪ ಅಂತಂದ್ರೆ ಇದರಲ್ಲಿ ಮೇನ್ ಹೋಗೋದಂದ್ರೆ ಸಾಗವಾನಿ ಮರಕ್ಕೆ ನಮ್ಗೆ ಅರ್ಧ ಇದು ಹೋಗ್ತದೆ, ಖರ್ಚು ಹೋಗ್ತದೆ. ಖರ್ಚು ಹೋಗಿಂದ ನಮ್ಗೆ ಉರಿದು ಮತ್ತು ನಮ್ಮ ಪಗಾರ ಅಷ್ಟೇ ಮಜೂರಿ ಬರ್ತದೆ. ಆ ಉದ್ದೇಶದಿಂದ ಇದು ಮಾಡ್ಕೊಂಡು ಹೊಂಟೇವ್ರಿ ಈಗ ಇದು ಇಲ್ಲಿಂದ ರೀ. ಆಮೇಲೆ ಇದು ಮೊದಲಿಂದ ಮೊದಲಿಗಿಂತ ಸ್ವಲ್ಪ ಬೇಡಿಕೆ ಬರ್ತಾ ಬರ್ತಾ ಇದೆ ರೀ ಇವಾಗ. ಯಾಕಂತಂದ್ರೆ ಈಗ ಹಳೇದು ನಾವು ಕೈಯಿಂದ ಮಾಡ್ತೇವಲ್ರಿ, ಕೈಲಿಂದ ಮಾಡೋದ್ರಿಂದ ಜನರಿಗೆ ಗೊತ್ತಾಗ್ತಾ ಇದೆ ಇದು ಒಂದು ಒಳ್ಳೆ ಇದರಲ್ಲಿ ಏನೋ ಇದೆಯಪ್ಪ. ಆಮೇಲೆ ನಾವು ಮಾಡುವಂಥ ತೊಟ್ಲುಗಳು ಏನಪ್ಪ ಅಂದ್ರೆ ಅದಕ್ಕೊಂದು ಆಯ ಅಳತಿ ಇರ್ತದೆ ರೀ. ಎಲ್ಲ ಮಾಡ್ಬೇಕಾದ್ರೆ ಮಾಡಲ್ಲ, ಬಟ್ ಒಂದು ತೊಟ್ಲೆ ಮಾಡ್ಬೇಕಂದ್ರೆ ಆಯ ತೆಗೆದು ಅದನ್ನು ಇಷ್ಟೇ ಮಾಡ್ಬೇಕಂದ್ರೆ ಒಂದು ಪದ್ಧತಿ ಇದೆ. ಆ ಪ್ರಕಾರ ಮಾಡ್ಕೊಂಡು ಹೊಂಟೇವ್ರಿ. ಅದು ಯಾರು ಒಯ್ದಾರಲ್ಲ ಅವ್ರಿಗೆ ಒಳ್ಳೇದು ಹಾಕೊಂಡು ರೀ. ಅದರಿಂದ ಇವಾಗ ಎಲ್ಲನೂ ವಿ ಐ ಪಿ ಜನ ಅವರು ಇವರು ಹೆಚ್ಚು ಕಡಿಮೆ ಅಮೇರಿಕಾನು ಕಳ್ಸೇವಿ, ಅಮೇರಿಕಾನು ಫೋನ್ ಬರ್ತಾವೆ. ಆ ಒಂದು ಇದ್ರೊಳಗೆ ಹೊಂಟತೇವೆ ನಮ್ಗೆ ಮಾಡಿ ಮಾಡ್ತಾ ಇದ್ದೇವೆ ರೀ.
ಸರ್, ಅದ್ರ ಮೇಲೆ ಚಿತ್ರಕಲೆ ಬಗ್ಗೆ ಹೇಳಿ ಸರ್, ಏನೇನು ಚಿತ್ರ ಹೇಗೆ ಹೇಗೆ ಬಿಡಿಸ್ತೀರಿ?
ಹಾಂ, ಚಿತ್ರ ಚಿತ್ರಕಲೆ ಏನಂತಂದ್ರೆ ಈಗ ಮಹಾಭಾರತ ಅದು ಬೇಕಂದ್ರೆ ಈಗ ಒಬ್ಬೊಬ್ರು ಅವ್ರವ್ರ ಶೈವರು ಇರ್ತಂದ್ರೆ ಶ ಮಹಾಭಾರತ ಇದು ಕೇಳ್ತಾರೆ, ಯಾವ್ದು ಶಿವನ ಅವತಾರ ಕೇಳ್ತಾರೆ, ಅವನ್ನ ಮಾಡ್ಕೊಡ್ತೀವಿ. ಒಬ್ಬೊಬ್ರು ಎಲ್ಲ ಕೃಷ್ಣ ಅವತಾರ ಬೇಕಂದ್ಬಿಟ್ಟು ಕೃಷ್ಣ ಹುಟ್ಟಿದ ಬಾಲಲೀಲೆಗಳನ್ನ ಹಾಕ್ತೀವಿ. ಆಮೇಲೆ ದಶಾವತಾರ ಬೇಕಾದ್ರೆ ದಶಾವತಾರ ಹಾಕ್ತೀವಿ. ಕೆಲವು ಇತರೆ ವರ್ಗದವ್ರು ಕೇಳಿದ್ರು ಅವ್ರಿಗೂ ಒಂದು ಮಾಡಿ ಅವ್ರು ಹೆಂಗೆ ಹೇಳ್ತಾರಲ್ಲ ದೇವಸ್ಥಾನಗಳ ಚಿತ್ರಗಳನ್ನೆಲ್ಲ ಹಾಕಿ ನಾವು ಮಾಡಿ ಅವ್ರಿಗೆ ಸಂತೋಷ ಪಡಿಸಿ ಮಾಡ್ಕೊಡ್ತೀವಿ ರೀ. ಹಿಂಗಾಗಿ ಅದಕ್ಕೆ ಒಳ್ಳೆಯ ಒಂದು ಇದು ಬರ್ತಾ ಇದೆ ರೀ, ಮಾತು ಬರ್ತಾ ಇದೆ ಮೊದಲಿನ ತೊಟ್ಲಕ್ಕೆ. ಹಿಂಗಾಗಿ ನಾವು ಮಾಡ್ತಾ ಹೊಂಟೇವ್ರಿ. ಈಗ ಕ್ರಿಶ್ಚಿಯನ್ಸು ಮುಸ್ಲಿಮ್ಸ್ ಅಂತ ನಮ್ಮ ಕಡೆ ತೊಟ್ಲ ಒಯ್ತಾ ಇದ್ದಾರೆ. ಅವ್ರ ಧರ್ಮದ ಪ್ರಕಾರ ಅವ್ರು ಹೇಳ್ದಂಗೆ ಅದು ಚಿತ್ರಗಳನ್ನ ನಾವು ಹಾಕಿ ಮಾಡ್ಕೊಡ್ತಾ ಇದ್ದೇವೆ. ಅವ್ರು ಎಲ್ಲ ಧರ್ಮದ್ದು ಮಾಡ್ತಾ ಇದ್ದೇವೆ.
ಕಲಘಟಗಿಯ ಬಣ್ಣದ ತೊಟ್ಟಿಲಿಗೆ ಕನ್ನಡ ಚಿತ್ರರಂಗದ ದಿಗ್ಗಜರು, ರಾಜಕಾರಣಿಗಳು ಕೂಡ ಮಾರು ಹೋಗಿದ್ದಾರೆ. ತಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಇಲ್ಲಿಂದಲೇ ತೊಟ್ಟಿಲುಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲಿನ ಬಣ್ಣದ ತೊಟ್ಟಿಲುಗಳ ಕಲಾತ್ಮಕತೆಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದರು. ತೊಟ್ಟಿಲನ್ನ ಗ್ರಾಹಕರಿಗೆ ಮಾರುವ ಮೊದಲು ಅದಕ್ಕೆ ಪೂಜೆ ಮಾಡಲಾಗ್ತದೆ. ಐದು ಬಗೆಯ ಫಳಾರ ಮಾಡಿ ಓಣಿಯ ಮಕ್ಕಳಿಗೆಲ್ಲ ಹಂಚಿದ ನಂತರವೇ ತೊಟ್ಟಿಲನ್ನ ಗ್ರಾಹಕರ ಕೈಗೆ ಕೊಡಲಾಗ್ತದೆ. ಕಲಘಟಗಿ ತೊಟ್ಟಿಲಿಗೆ ಜಾಗತಿಕ ಮನ್ನಣೆ ಇದೆ, ದೊಡ್ಡ ಹೆಸರಿದೆ. ಆದರೆ ಈ ಪಾರಂಪರಿಕ ಕಲೆಯನ್ನು ಉಳಿಸಿಕೊಂಡು ಬರುತ್ತಿರುವ ಕುಟುಂಬಗಳ ಬದುಕು ಇಂದಿಗೂ ಸಂಕಷ್ಟದಲ್ಲೇ ಇದೆ. ಸರ್ಕಾರ ಇವರತ್ತ ಗಮನ ಹರಿಸಿ ನೆರವು ನೀಡಿದರೆ ಅಪರೂಪದ ಕಲೆ ಒಂದು ಮುಂದಿನ ಪೀಳಿಗೆಗೆ ಮುಂದುವರಿಯುತ್ತದೆ. ತೊಟ್ಟಿಲುಗಳ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಈ ಕೆಳಕಂಡ ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಬಹುದು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.